ಶ್ರಾವಣ ಮಾಸ ಬಂತೆಂದ್ರೆ ಸಾಕು ಹಿಂದೂಗಳಿಗೆ ಹಬ್ಬಗಳು ಶುರು. ನಾಳೆ Varamahalakshmi ಹಬ್ಬ. ನಾಡಿನೆಲ್ಲೆಡೆ ಸಂಭ್ರಮ ಮನೆ ಮಾಡಿದ್ದು, ಬೆಲೆ ಏರಿಕೆ ನಡುವೆಯೂ ಗ್ರಾಹಕರು ಹೂವು ಹಣ್ಣು ಖರೀದಿಯಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಬೆಂಗಳೂರಿನ ಮಾರುಕಟ್ಟೆಗಳು ಜನಜಂಗುಳಿಯಿಂದ ಕೂಡಿದೆ.
ಬೆಂಗಳೂರಿನಲ್ಲಿ Varamahalakshmi ಹಬ್ಬದ ಸಂಭ್ರಮ. ಮಾರುಕಟ್ಟೆಗಳಲ್ಲಿ ಖರೀದಿ ಭರಾಟೆ ಬಲು ಜೋರು. ಶ್ರಾವಣ ಮಾಸ ಬಂತೆಂದರೆ ಸಾಕು, ಒಂದರ ನಂತರ ಒಂದೊಂದು ಹಬ್ಬಗಳು ಬರ್ತಾನೆ ಇರ್ತವೆ. ನಾಳೆ ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಅಂದ್ರೆ Varamahalakshmi ಹಬ್ಬ. ಸಿಟಿ ಮಂದಿ Varamahalakshmiಯನ್ನ ಅತ್ಯಂತ ಗ್ರ್ಯಾಂಡ್ ಆಗಿ welcome ಮಾಡ್ಕೊಳ್ತಿದ್ದಾರೆ. ಶ್ರಾವಣದ ನಂತರ ಬರುವ ಮೊದಲ ಹಬ್ಬ ಇದಾಗಿದ್ದು, ತಮ್ಮ ತಮ್ಮ ಮನೆಗಳಿಗೆ ಲಕ್ಷ್ಮಿ ಬರಮಾಡಿಕೊಳ್ಳಲು ನಗರವಾಸಿಗಳು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕೆಆರ್ ಮಾರ್ಕೆಟ್ನಲ್ಲಿ ಜನವೋ ಜನ. ಬೆಂಗಳೂರಿನ ಹೃದಯ ಭಾಗ ಕೆಆರ್ ಮಾರುಕಟ್ಟೆ ಜನಜಂಗುಳಿಯಿಂದ ಕೂಡಿದೆ. ಮುಂಜಾನೆಯಿಂದಲೇ ಗ್ರಾಹಕರು ಮಾರುಕಟ್ಟೆಗೆ ಆಗಮಿಸಿ ಹೂವು, ಹಣ್ಣು, ತರಕಾರಿಗಳನ್ನ ಖರೀದಿ ಮಾಡ್ತಿದ್ದಾರೆ. ಮಾರುಕಟ್ಟೆ ಫ್ಲೈಓವರ್ನಲ್ಲಿ ಫುಲ್ ಟ್ರಾಫಿಕ್ ಉಂಟಾಗಿತ್ತು. ಇನ್ನು ನಗರದ ಮಲ್ಲೇಶ್ವರದ ಮಾರ್ಕೆಟ್ ಸೇರಿದಂತೆ ಪ್ರಮುಖ ಮಾರುಕಟ್ಟೆಗಳು ಗ್ರಾಹಕರಿಂದ ತುಂಬಿ ತುಳುಕ್ತಾ ಇವೆ. ವಿವಿಧ ಬಗೆಯ ಹೂವುಗಳ ದರ ಎಷ್ಟಿದೆ ಅನ್ನೋದನ್ನ ನೋಡೋದಾದ್ರೆ, ಹೂವಿನ ದರ ಒಂದು ಕೆಜಿಗೆ ಎಷ್ಟಿದೆ ಅಂತ ನೋಡೋದಾದ್ರೆ, ಕನಕಾಂಬರ ಎರಡ್ ಸಾವಿರ ರೂಪಾಯಿ ಇತ್ತು, ಈಗ ಮೂರು ಸಾವಿರ ರೂಪಾಯಿ ಆಗಿದೆ. ಮಲ್ಲಿಗೆ ಒಂದು ಸಾವಿರ ರೂಪಾಯಿ ಇದೆ. ಕಾಕಡ ಹೂವು ಆರ್ನೂರು ರೂಪಾಯಿ ಇತ್ತು, ಇದೀಗ ಏಳ್ನೂರು ರೂಪಾಯಿ ಆಗಿದೆ. ಸೇವಂತಿಗೆ ಐನೂರು ಇದೆ. ಗುಲಾಬಿ ಮುನ್ನೂರು ರೂಪಾಯಿ ಇದೆ. ಕಣಗ್ಲು ಹೂವು ಇನ್ನೂರ ಐವತ್ತು ರೂಪಾಯಿ ಇದೆ. ಸುಗಂಧರಾಜ ನೂರ ಎಂಬತ್ತು ರೂಪಾಯಿ ಇತ್ತು ಈ ಹಿಂದೆ, ಆದರೆ ಈಗ ಇನ್ನೂರು ರೂಪಾಯಿ ಆಗಿದೆ. ಕಮಲ ಅಂದ್ರೆ ಜೋಡಿ ಕಮಲ ಎಂಬತ್ತು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ ಆಗಿದೆ. ಬಾಳೆಕಂದನ ನೋಡೋದಾದ್ರೆ ಬಾಳೆಕಂದು ಹಿಂದೆ ಅರವತ್ತು ರೂಪಾಯಿ ಇತ್ತು, ಈಗ ಎಂಬತ್ತು ರೂಪಾಯಿ ಆಗಿದೆ.
ಹೂವಿನ ರೇಟು ಒಂದಕ್ಕೆ ನಾಲ್ಕರಷ್ಟು ರೇಟ್ ಇದೆ, ಒಂದು ನಾಲ್ಕರಷ್ಟು ರೇಟ್ ಇದೆ. ಜನ ಜಾಸ್ತಿ, ಒಳ್ಳೆ ವ್ಯಾಪಾರ ಆಗ್ತಾ ಇದೆ. ಸಾವಿರ ರೂಪಾಯಿ ಕೆ ಜಿ ಇದೆ. ಕನಕಾಂಬರ ನಾಲ್ಕು ಸಾವಿರ ರೂಪಾಯಿ ಕೆ ಜಿ ಇದೆ. ಶಾವಂತಿಗೆ ಆರುನೂರು ರೂಪಾಯಿ ಕೆ ಜಿ ಇದೆ.
ಹಾಗಾದ್ರೆ ಹಣ್ಣುಗಳ ದರ ಎಷ್ಟಿದೆ ಅಂತ ನೋಡೋದಾದ್ರೆ, ಹಿಂದೆ ಸೇಬು ಇನ್ನೂರು ರೂಪಾಯಿ ಇತ್ತು, ಈಗ ಇನ್ನೂರ ಐವತ್ತು ರೂಪಾಯಿ ಆಗಿದೆ ಕೆಜಿ. ದಾಳಿಂಬೆ ಹಿಂದೆ ನೂರ ಐವತ್ತು ರೂಪಾಯಿ ಇತ್ತು, ಈಗ ಇನ್ನೂರು ರೂಪಾಯಿ ಆಗಿದೆ. ಕಿತ್ತಳೆ ನೂರ ಅರವತ್ತು ರೂಪಾಯಿ ಇತ್ತು, ಈಗ ಇನ್ನೂರಾಗಿದೆ. ಮೋಸಂಬಿ ಎಂಬತ್ತು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ ಆಗಿದೆ. ಸಪೋಟ ನೂರು ರೂಪಾಯಿ ಇತ್ತು, ಈಗ ನೂರ ಐವತ್ತು ರೂಪಾಯಿ ಆಗಿದೆ. ದ್ರಾಕ್ಷಿ ನೂರ ಐವತ್ತು ರೂಪಾಯಿ ಇತ್ತು, ಈಗ ಇನ್ನೂರು ರೂಪಾಯಿ ಆಗಿದೆ. ಸೀತಾಫಲ ಅರವತ್ತು ರೂಪಾಯಿ ಇತ್ತು, ಈಗ ನೂರು ರೂಪಾಯಿ ಆಗಿದೆ.
ಹಾಗೆ ತರಕಾರಿಗಳ ಬೆಲೆ ಎಷ್ಟಿದೆ ಅಂತ ನೋಡೋದಾದ್ರೆ, ಹುರುಳಿಕಾಯಿ ಕೆಜಿಗೆ ಎಂಬತ್ತು ರೂಪಾಯಿ ಇತ್ತು, ಈಗ ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಬೀನ್ಸ್ ನೋಡೋದಾದ್ರೆ ಹಿಂದೆ ನಲವತ್ತು ರೂಪಾಯಿ ಇತ್ತು, ಈಗ ಅರವತ್ತು ರೂಪಾಯಿ ಆಗಿದೆ. ಬದನೆಕಾಯಿ ನಲವತ್ತು ರೂಪಾಯಿ ಇತ್ತು, ಈಗ ಅರವತ್ತು ರೂಪಾಯಿ ಆಗಿದೆ. ಹೂಕೋಸು ಹದಿನೈದು ರೂಪಾಯಿ ಇತ್ತು, ಈಗ ಇಪ್ಪತ್ತು ರೂಪಾಯಿ ಆಗಿದೆ. ತೊಂಡೆಕಾಯಿ ಮೂವತ್ತು ರೂಪಾಯಿ ಇತ್ತು, ಈಗ ನಲವತ್ತು ರೂಪಾಯಿ ಆಗಿದೆ. ಗಗನಕ್ಕೇರಿದ ಬೆಲೆ ಏರಿಕೆ ನಡುವೆಯೂ ಸಿಟಿ ಮಂದಿ ಖರೀದಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಮತ್ತೊಂದೆಡೆ ನಾಳೆ ಲಕ್ಷ್ಮಿಯನ್ನ ಬರಮಾಡಿಕೊಳ್ಳಲು ನಾರಿಯರು ಭರ್ಜರಿ ಶಾಪಿಂಗ್ ಅನ್ನು ನಡೆಸಿದ್ದಾರೆ. Sanjay Gowda, Karnataka News Beat, Bengaluru.